ಹಾ ಎಲ್ಲ ಸ್ನೇಹಿತರೆ, welcome back to another video. ನಾನು ನಿಮ್ಮ ವಿಶ್ವಾಸ್. ಆಲ್ರೆಡಿ ಕಾನ್ಸೆಪ್ಟು ತಮ್ಮನೇಲಿ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆಲ್ಲ ಏನು ವಿಡಿಯೋ ಮಾಡ್ತಾ ಇರೋದು ಇವತ್ತು ಅಂತ. ಇವತ್ತು ವಿಡಿಯೋ ಅಂದ್ಬಿಟ್ಟು ಸುಮಾರು ಜನ ಡ್ರೈವರ್ಗಳು ನನ್ನ ಕ್ವಶನ್ ಮಾಡಿರೋದೆ. ಅಂದರೆ ಎಲ್ಲರೂ ನನಗೆ ಡಿ ಎಮ್ಮು ಆಗಲಿ ಇಲ್ಲ ಮೇಲಲ್ಲಿ ಮೆಸೇಜ್ ಆಗಲಿ ಎಲ್ಲರೂ ಅದೇ ಮಾಡಿದ್ದೀರಾ, ಬ್ರೋ ಯಾವ duty best bro, Ola Uber ಬೆಸ್ಟಾ ಇಲ್ಲ ಕಂಪ್ನಿ ಡ್ಯೂಟಿ ಬೆಸ್ಟಾ ಇಲ್ಲ ಟೂರಿಸ್ಟ್ ಬೆಸ್ಟಾ ಅಂತ ಎಲ್ಲರೂ ನನಗೆ ಕೇಳ್ತಾ ಇದ್ದೀರಾ. ಅದಕ್ಕೇ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕ್ಬಿಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ನನ್ನ ಅಭಿಪ್ರಾಯ ಕೊನೆಯಲ್ಲಿ ನಾನು ತಿಳಿಸ್ತೀನಿ. ಈಗ ನಮ್ಮ ಸೈಟಲ್ಲೇ ಕೆಲಸ ಮಾಡ್ತಾರೋ ನಾನು ಸ್ವಲ್ಪ ಜನ ಡ್ರೈವರ್ಗಳ ಅಭಿಪ್ರಾಯ ನಾನು ತಿಳಿಸ್ತೀನಿ ನಾನು ನಿಮಗೆ. ಬನ್ನಿ ಡೈರೆಕ್ಟ್ ಹೋಗಿ ವಿಡಿಯೋ ಶೂಟ್ ಮಾಡ್ಬಿಡೋಣ, ಅವ್ರ ಹತ್ರ ಕೇಳೋಣ ಯಾವ ಥರ ಏ ಯಾವ್ದು ಬೆಸ್ಟು ಏನು ಬೆಸ್ಟು ಅಂತ. ಅದ್ರ ಮೇಲೆ ಡಿಸೈಡ್ ಮಾಡಿ ಡ್ಯೂಟಿ ಯಾವ ಥರ ಮಾಡಬೇಕು ಅಂತ ನಿಮಗೆ ಒಂದು ಐಡಿಯಾ ಬಂದು ನೀವೇ ಮಾಡ್ತೀರಾ ಡ್ಯೂಟಿಗಳು. ಸರಿ ಬನ್ನಿ ಡೈರೆಕ್ಟ್ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಸೋಣ. ಸ್ನೇಹಿತರ, ಅಣ್ಣವರು, ಅಣ್ಣ ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ ಅಂತ. ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇರೋದು, ಅವ್ರದ್ದೇ ಗಾಡಿ ಇದು ಸ್ವಿಫ್ಟ್ ಡಿಸೈರು. ಅಣ್ಣವ್ರನ್ನೇ ಕೇಳೋಣ, Ola Uber ಬೆಸ್ಟಾ, ಟೂರಿಸ್ಟ್ ಬೆಸ್ಟಾ, ಕಂಪ್ನಿ ಡ್ಯೂಟಿ ಬೆಸ್ಟಾ? ಅಣ್ಣ ನಿಮ್ಮ ಪ್ರಕಾರ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಯಾವ್ದು ಬೆಸ್ಟ್ ಅಣ್ಣ?
ಅಣ್ಣ, ನಮ್ಮ ಪ್ರಕಾರ ಇಲ್ಲಿ ಹೆಂಗಾಗೈತೆ ಅಂತಂದರೆ, ನಾವು ಈಗ ಕೆಲವು ತುಂಬ ವರ್ಷಗಳಿಂದ ಗಾಡಿ ಓಡಿಸ್ತಾ ಇದ್ದೀನಿ.
ಸುಮ್ಮನೆ ಹಾಂ,
ನನ್ನ ಪ್ರಕಾರ ಟೂರಿಸ್ಟೇ ಬೆಸ್ಟ್ ಅಣ್ಣ.
ಯಾಕಣ್ಣ ಟೂರಿಸ್ಟ್ ಬೆಸ್ಟು ಅಂತ?
ಯಾಕೆ ಅಂತಂದರೆ ಕಂಪ್ನಿಗಳಲ್ಲಿ ಕೆಲವೊಂದು ಟೈಮಿಂಗ್ಸ್ ಇರುತ್ತೆ, ಅದು ಟೈಮಿಂಗ್ಸ್ ಅಡ್ಜಸ್ಟ್ ಆಗದೆ ಇರ್ಬೋದು.
ಹಾಂ ಸರಿ,
ಓಲಾ ಊಬರ್ಗಳಲ್ಲಾದರೆ ಈಗ ಡ್ಯೂಟಿಗಳು ನೆಟ್ಟಗೆ ಬರ್ತಿಲ್ಲ, ಕರೆಕ್ಟಾಗಿ ಎಲ್ಲಿ ಬೇಕಲ್ಲಿ ಡ್ಯೂಟಿಗಳು ಸಿಗ್ತಿಲ್ಲ, ಮತ್ತು ತ ಅದು ರೇಟು ಕರೆಕ್ಟಾಗಿ ಬರ್ತಾ ಇಲ್ಲ.
ಕರೆಕ್ಟು, ಸರಿ ಸರಿ ಹೇಳ್ತಾ ಇಲ್ಲ. ಹ್ಞೂ,
ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನ್ನ ಇದಕ್ಕೆ ಹೋಲಿಸ್ಕೊಂಡ್ರೆ ನನಗೆ ಟೂರಿಸ್ಟ್ ಬೆಸ್ಟ್ ಅಣ್ಣ.
ಟೂರಿಸ್ಟೇ ಬೆಸ್ಟು ಅಂತೀರ ಹಂಗೆ.
ಹೌದು. ಈಗ ಓಲಾ ಊಬರಲ್ಲಿ ಡ್ಯೂಟಿ ಮಾಡಿದರೆ ಎರಡು ಸಾವಿರ ರೂಪಾಯಿ ಸಂದು ಆಗಲ್ಲ, ಅದ್ರಲ್ಲಿ ಸಾವಿರ ರೂಪಾಯಿ ಪೆಟ್ರೋಲ್ಗೆ ಹಾಕ್ಬೇಕು, ಮನೆಗೇನು ತಗೊಂಡು ಹೋಗ್ತೀರಾ, ಇ ಎಮ್ I ಏನು ಕಟ್ಟೋದು, ಈ ಥರ ಎಲ್ಲ ಹೋಲಿಸ್ಕೊಂಡ್ರೆ ನನಗೆ Tourist best ಅಣ್ಣ.
ಹಾಂ ಕರೆಕ್ಟು, Tourist best. Thanks ಅಣ್ಣ, thanks for your information.
Thank you, thank you.
Chiru ಅಂತ ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇರೋದು, ಅವ್ರನ್ನೂ ಕೇಳ್ತಾ ಇದ್ದೀನಿ. ಗುರು, ಕಂಪ್ನಿ ಡ್ಯೂಟಿ ಬೆಸ್ಟಾ, Ola Uber ಬೆಸ್ಟಾ, ಟೂರಿಸ್ಟ್ ಬೆಸ್ಟಾ?
ಅಣ್ಣ, ಈಗಿನ ಸದ್ಯದ ಪರಿಸ್ಥಿತಿ ನೋಡ್ಕೊಂಡ್ರೆ ಕಂಪ್ನಿ ಡ್ಯೂಟಿನೇ ಬೆಸ್ಟು ಅಣ್ಣ.
ಕಂಪ್ನಿ ಡ್ಯೂಟಿ ಬೆಸ್ಟು ಯಾಕೆ?
ಈಗ ಈಗ ಆಗ್ತಿರೋ ಗಾಡಿಗಳು ನೋಡ್ರಿ, ಮನೆ ಮಕ್ಕಳೆಲ್ಲ ಗಾಡಿ ಮಾಡ್ಕೊಂತವ್ರೆ.
ಹ್ಞೂ
ಅವ್ರಿಗೆ ಅದ್ರ ಫೀಲ್ಡ್ ಬಗ್ಗೆನೇ ಗೊತ್ತಿರಲ್ಲ.
ಹಾಂ
ಸುಮ್ಮನೆ ಗಾಡಿ ಹಾಕೊಂತಾರೆ, ಬರ್ತಾರೆ, Ola Uber ಅಂತ ಮಾಡ್ಕೊಂತಾರೆ, ಇಲ್ಲ ಕಂಪ್ನಿ ಅಂತ ಬರ್ತಾರೆ, ಮಾಡೋಕ್ಕಾಗಲ್ಲ ಅಂತ ಬಿಟ್ಟೋಯ್ತಾರೆ.
ಹ್ಞೂ ಹ್ಞೂ ಹಾಂ
ಅದರಿಂದ ಅವರಿಂದ ನಮಗೂ ಒತ್ತಡ, ಎಲ್ಲ ಗಾಡಿಗಳವ್ರಿಗೂ ಒತ್ತಡ ಬೀಳ್ತದೆ. ಗಾಡಿ ಜಾಸ್ತಿ ಆದಷ್ಟು ಇಲ್ಲಿ ಇವಾಗಿರೋ ಬೆಂಗ್ಳೂರು ಪರಿಸ್ಥಿತಿಲಿ ಯಾರೂ ಇಲ್ಲ, ಆಲ್ಮೋಸ್ಟ್ ಆಲ್ ಜನನೇ ಇಲ್ಲ.
ಹಾಂ ಕರೆಕ್ಟು,
ಅದರಿಂದ ಯೋಚನೆ ಮಾಡೋದು ಕಂಪ್ನಿ ಡ್ಯೂಟಿನೇ ಬೆಸ್ಟು ಅಣ್ಣ, ಬೆಸ್ಟು ಅಷ್ಟೇ.
ಕಂಪ್ನಿ ಡ್ಯೂಟಿ ಬೆಸ್ಟು. ನಮ್ಮ ಚಿರು ಅವ್ರ ಸಪೋರ್ಟು ಕಂಪ್ನಿ ಕಡೆಗೆ ಅಷ್ಟೇ. Thank you, ಸಿಗೋಣ. ಆಮೇಲೆ ಇನ್ನೊಬ್ರು ಅಂಕಲು ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡೋದು, ಮುತ್ತು ಪಾಂಡ್ಯನ ಅಂತ. ಇವ್ರನ್ನೂ ಕೇಳ್ತಾ ಇದೀನಿ, ಅಂಕಲ್ Ola Uber ಬೆಸ್ಟಾ, ಕಂಪ್ನಿ ಡ್ಯೂಟಿ ಬೆಸ್ಟಾ, ಟೂರಿಸ್ಟ್ ಬೆಸ್ಟಾ?
ಸದ್ಯದಾಗೆ ಕಂಪನಿನೇ ಬೆಟ್ರು, ಕಂಪನಿನೇ ಬೆಟ್ರು.
ಸ್ವಲ್ಪ ಜೋರಾಗಿ ಮಾತಾಡಿ. ಕಂಪ್ನಿನೇ ಬೆಸ್ಟು ಅಂತೀರಾ? ಸರಿ ಅಂಕಲ್, ಸಿಗೋಣ. ಕೀರ್ತಿ ಅಂತ ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇರೋದು. ಅಣ್ಣ ನಿಮ್ಗೆ ಗೊತ್ತಿರೋ ಮಟ್ಟಿಗೆ Ola Uber ಬೆಸ್ಟಾ, ಕಂಪ್ನಿ ಬೆಸ್ಟಾ, ಟೂರಿಸ್ಟ್ ಬೆಸ್ಟಾ?
Company best. ಈ ಟೈಮಲ್ಲಿ ಏನಂದರೆ ನೋಡಿರಿ, ಓಲಾ ಊಬರಲ್ಲಿ ಗಾಡಿಗಳು ತೆಗ್ದಿದ್ದಾರೆ. ಸ್ವಂತ ಐದೈದು ಸಾವಿರ ಗಾಡಿಗಳಿದೆ ಅವ್ರದ್ದು ಇವಾಗ ಓನ್ ಓನ್. ಮೊನ್ನೆ ಮೊನ್ನೆ ಒಂದು ಎರಡು ತಿಂಗಳಿಂದ ತೆಗ್ದಿದ್ದಾರೆ ಟ್ರಾವೆಲ್ಸ್ದು.
ಅಂದರೆ ಟ್ರಾವೆಲ್ಸ್ ಹೊಡೆದು ಹೇಳ್ತಾರದು ನೀವು? ಹಾಂ, ಹ್ಞೂ,
ಏನಕ್ಕೆ ಅಂದರೆ ಅವ್ರು ತೆಗೆದ್ಬಿಟ್ಟು ಫಸ್ಟು ಅವ್ರಿಗೆ ಯೋಚನೆ ಮಾಡ್ತಾರೆ, ಫಸ್ಟು ಅವ್ರಿಗೆ, ಆಮೇಲೆ ನಮಗೆ.
ಆ ಥರ.
ಅವ್ನು ತಿನ್ನೋವರೆಗೂ ನಮಗೇನು ಕೊಡಲ್ಲ ಅವನು.
ಹ್ಞೂ,
ಅಲ್ಲಿ ಇವಾಗ ನೋಡಿರಿ, ಸುಮಾರು ನಮ್ಮ ಬೆಂಗಳೂರಲ್ಲಿ ನಾನು ಹತ್ತು ವರ್ಷ ಆಯಿತು ಡ್ರೈವಿಂಗ್ ಫೀಲ್ಡಿಗೆ ಬಂದು. ಆ ಹತ್ತು ವರ್ಷದಲ್ಲಿ ನೋಡೋ ಮಟ್ಟಕ್ಕೆ ಅವಾಗ ಒಂದು ನಾವು ನೋಡ್ದಂಗೆ ಅಲ್ಲಿ ಎಲ್ಲಿ ಬೇಕು ಅಲ್ಲಲ್ಲಿ ಗಾಡಿಗಳು ಸಿಗೋವು ಅಷ್ಟೇ. ಅವಾಗ ಗಾಡಿಗೆ ಬೇಡಿಕೆ ಇತ್ತು. ಇವತ್ತು ಗಾಡಿಗೆ ಬೇಡಿಕೆ ಇಲ್ಲ. ಕಂಪ್ನಿಲೂ ಅಷ್ಟೇ, ಕಂಪ್ನಿ ಕಂಪ್ನಿ ಪರವಾಗಿಲ್ಲ, ಪೇಮೆಂಟಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಆಟ ಆಡಿಸ್ತಾರೆ, ತುಂಬ ಆಟ ಆಡಿಸ್ತಾರೆ. ಅವ್ರು ನಮ್ಗೆ ಗೋಳಿಕೊಂಡು ಏನೇ ಅವರೆಲ್ಲ ಏನೇ ತೊಂದರೆ ಕೊಟ್ಟರು ಅದನ್ನೆಲ್ಲ ನಿಭಾಯಿಸ್ಕೊಂಡು ನಾವು ಕಷ್ಟಪಡ್ತೀವಿ ಇಲ್ಲಿ. ನಮಗೆ company best almost.
Company best ಅಂತೀರ. Tourist ಬಗ್ಗೆ ಒಂದು ಮಾತು.
Tourist ಬಗ್ಗೆ ಕಷ್ಟಪಡಬೇಕು. ಟೂರಿಸ್ಟಲ್ಲಿ ಏನು ಗೊತ್ತಾ, ನಾನು ನಂದು ಅನ್ನೋದೆಲ್ಲ ಇಲ್ಲ, ಕಷ್ಟಪಟ್ಟು ಮಾಡಬೇಕು.
ಕಷ್ಟಪಟ್ಟು ಮಾಡ್ರೆ ಪ್ರತಿಫಲ ಇದೆ ಅಂತ
ರಾತ್ರಿ ರಾತ್ರಿ ಹಗಲು ದುಡಿಬೇಕು. ಏನು ಮಾಡೋಣ.
ಅಷ್ಟೇ. ಕೀರ್ತಿ ಅವ್ರದ್ದು ಅಷ್ಟೇ. ಸಿಗೋಣ ಬ್ರದರ್, thank you.
Okay okay.
ಈ ರೇಟ್.
ಎಲ್ಲರ ಅಭಿಪ್ರಾಯನೂ ಕೇಳಾಯಿತು. ಈಗ ನನ್ನ ಅಭಿಪ್ರಾಯ ಏನಪ್ಪ, Ola Uber company ಆಮೇಲೆ ಟೂರಿಸ್ಟ್ ಡ್ಯೂಟಿ ಬಗ್ಗೆ ಏನಪ್ಪ ನನ್ನ ಅಭಿಪ್ರಾಯ ಅಂತಂದರೆ, ನಾನು ಚೂಸ್ ಮಾಡೋದು ಟೂರಿಸ್ಟೇ ಗುರು. ಏನಕ್ಕೆ ಅಂತಂದರೆ ಮುಂಚೆ ಕೂಡ ನಾನು ಟೂರಿಸ್ಟೇ ಡ್ಯೂಟಿ ಮಾಡ್ತಾಯಿದ್ದಿದ್ದು, ಅದೊಂದೇ ಒಂದು ಕಾರಣದಿಂದನೇ. ನನಗೆ ಅದರಲ್ಲಿ ತುಂಬ ಅನುಭವ ಇದೆ, ಅದ್ರ ಬಗ್ಗೆ ಗೊತ್ತು, ನಾಲೆಜ್ ಇದೆ, ಯಾವ ಥರ ಏನು ಡ್ಯೂಟಿ ಮಾಡಬೇಕು ಅಂತ. ಆಮೇಲೆ ಅದು ಆ ಫೀಲ್ಡೇ ಬೇರೆ ಟೂರಿಸ್ಟು, ನಿನಗೆ ಕೇಳೋನಿರಲ್ಲ, ಮಾಡೋನಿರಲ್ಲ. ಕಂಪ್ನಿ ಆದರೆ ನಿನ್ನ ಗಾಡಿ ಸ್ವಂತ ತೊಗೊಂಡು ಮತ್ತೆ ಅವ್ರ ಅಂಡ್ರಲ್ಲೇ ಕೆಲಸ ಮಾಡಬೇಕು. ಓಲಾ ಉಬರಲ್ಲಾದರೆ ನೀನು ನಂಬೋಕ್ಕಾಗಲ್ಲ, ಇವತ್ತಾಗುತ್ತೆ ಡ್ಯೂಟಿ ನಾಳೆ ಆಗಲ್ಲ, ಆ ಥರ. ಟೂರಿಸ್ಟಲ್ಲೂ ಅಷ್ಟೇ ಸೇಮ್, ಒಂದು ಆರು ತಿಂಗಳು ಡ್ಯೂಟಿ ಆದರೆ ಇನ್ನೊಂದು ಆರು ತಿಂಗಳು ಫುಲ್ ಮಲ್ಕೊಳ್ಳೇಬೇಕು, ಆ ಥರ ಡ್ಯೂಟಿ ಟೂರಿಸ್ಟು. ಬಟ್ ಆರು ತಿಂಗಳೂ ನಿನ್ನ ನಿನ್ನ ಎಂಜಾಯ್ಮೆಂಟು, ನಿನ್ನ ಜಾಲಿ, ಆರಾಮಾಗಿ ನೀನು ಎಷ್ಟಾಗುತ್ತೋ ನಿನ್ನ ಕೈಲಿ ಅಷ್ಟು ದುಡಿಸ್ತದೆ. ಗಾಡಿನೂ ಅಷ್ಟೇ, ಬಾಡಿನೂ ಅಷ್ಟೇ, ಅಷ್ಟು ದುಡಿಯೋ ಕೆಪಾಸಿಟಿ ನೀನು ದುಡ್ಕೊಬೇಕು. ಆ ಟೈಮಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಹೊಗೆನೆ, ಆ ಥರ ಅದು ಟೂರಿಸ್ಟು. ನನಗಂತೂ ಟೂರಿಸ್ಟು ಸಿಕ್ಕಾಪಟ್ಟೆ ಇಷ್ಟನೇ. ಇವಾಗಲೂ ಅಷ್ಟೇ, ನಮ್ಮ ಮನೇಲಿ ಅವ್ರೇನೋ ಪರ್ಮಿಷನ್ ಕೊಟ್ಟರೆ ನನಗೆ ಇವಾಗಲೂ ಟೂರಿಸ್ಟ್ ಮಾಡೋಕ್ಕೆ ಇಷ್ಟನೇ. ಬಟ್ ಮನೆಯವ್ರು ಒಂದೇ ಒಂದು ಕಾರಣದಿಂದ ನಾನು ಕಂಪ್ನಿ ಡ್ಯೂಟಿ ಮಾಡ್ತಾ ಇರೋದು. ನನ್ನ ಅಭಿಪ್ರಾಯ ಕಂಪ್ ಕಂಪ್ನಿ ಡ್ಯೂಟಿನೂ ಅಲ್ಲ, Ola Uber ಡ್ಯೂಟಿನೂ ಅಲ್ಲ, ನನ್ನ ಅಭಿಪ್ರಾಯ ಟೂರಿಸ್ಟ್ ಡ್ಯೂಟಿ ಬಗ್ಗೆ. ನಿಮ್ಮ ಅಭಿಪ್ರಾಯಗಳು ಕೂಡ ಹೇಳ್ಬೇಕು ಅಂತ ಅನ್ ಅಂದ್ಕೊಂಡಿದ್ರೆ, ನನ್ನ ಹತ್ರ ಹಂಚ್ಕೊಬೇಕು, ಇನ್ನು ಮತ್ತೆ ಜನತೆ ಹತ್ರ ಹಂಚ್ಕೊಬೇಕು ಅಂತಿದ್ರೆ, ದಯವಿಟ್ಟು ಯಾರ್ಯಾರಿಗೆ ಯಾವ್ಯಾವ ಡ್ಯೂಟಿ ಬೆಸ್ಟು ಅಂತ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನ್ ಎಲ್ಲರಿಗೂ ಫ್ರೀ ಇದೆ, ಎಲ್ಲರೂ ಕಮೆಂಟ್ ಮಾಡಿರಿ. ಆಮೇಲೆ ತುಂಬ ಜನ ಎಲ್ಲರೂ ಕೇಳ್ತಾ ಇರಾ ಬ್ರೋ ಪೇಮೆಂಟ್ ವೀಡಿಯೋ ಮಾಡಿ, ಪೇಮೆಂಟ್ ವೀಡಿಯೋ ಮಾಡಿ. ಅದು ಮಾಡೋಕ್ಕಾಗಲ್ಲ ಬ್ರೋ. ಏನಕ್ಕೆ ಅಂತಂದರೆ ಇವಾಗ ನಾನು ಒಂದು ಮಾಡ್ತೀನಿ ಪೇಮೆಂಟ್ ವೀಡಿಯೋ ಬಗ್ಗೆ, ಅದ್ರ ಬಗ್ಗೆ ತಪ್ಪಾಗಿ ನೆಗೆಟಿವ್ ಆಗೇ ಬರುತ್ತೆ. ಏನಕ್ಕೆ ಅಂತಂದರೆ ರೀಸನ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಈಗಲೇ. ಇನ್ನೂ ಒಂದು ಮಾಡ್ತೀನಿ ಪೇಮೆಂಟು, ಯಾರೋ ಒಬ್ಬ ಹುಡುಗ ನೋಡ್ತಾನೆ, ಅವನೊಂದು ಎಂಕರೇಜ್ಮೆಂಟು ಇಷ್ಟು ಕ್ಯಾಲ್ಕುಲೇಟ್ ಹಾಕಿರ್ತಾನೆ, ಬ್ರೋ ಇಷ್ಟು ಬರುತ್ತೆ ದುಡ್ಡು, ದುಡಿದ್ರೆ ನಾನು ನಾನೊಂದು ಗಾಡಿ ಹಾಕ್ಕೊಂಡು ನಾನೊಂದು ಬರ್ಬೋದು ಅಂತ. ಅದು ಎಲ್ಲ ಕಂಪ್ನಿಯಲ್ಲೂ ಒಂದೇ ಥರ ಇರಲ್ಲ, ಎಲ್ಲ ಸೀಸನ್ನು ಒಂದೇ ಥರ ಇರಲ್ಲ, ಎಲ್ಲ ಡ್ಯೂಟಿಗಳು ಒಂದೇ ಥರ ಇರಲ್ಲ. ಒಂದೊಂದು ಡ್ಯೂಟಿ ಚೆನ್ನಾಗಾಗುತ್ತೆ, ಒಂದೊಂದು ಡ್ಯೂಟಿ ಚೆನ್ನಾಗಾಗಲ್ಲ. ಇವಾಗ ನಮ್ಮ ಗಾಡಿಗಳಿಗೆ ಇರೋ ಗಾಡಿಗಳಿಗೆ ಡ್ಯೂಟಿ ಇಲ್ಲ, ಇನ್ನು ಮಿಕ್ಕಿದ ಗಾಡಿಗಳು ಹೊಸ ಹೊಸ ಗಾಡಿಗಳು ಎಂಟ್ರಿ ಅದು ಫೀಲ್ಡ್ಗೆ ಅಂತಂದರೆ ಮತ್ತು ಡ್ಯೂಟಿ ಎಲ್ಲಿಂದ ಮಾಡೋದು, ಡ್ಯೂಟಿ ಎಲ್ಲಿಂದ ಸಿಗ್ತದೆ? ಅದೊಂದೇ ಒಂದು ಕಾರಣಕ್ಕೆ ನಾನು ಪೇಮೆಂಟ್ ಒಂದು ವಿಡಿಯೋ ಮಾಡ್ತಾಯಿಲ್ಲ. ಆಮೇಲೆ ತುಂಬ ಜನರು ಮಾಡಬೇಡ ಅಂತ ಹೇಳಿದ್ರು ನನ್ನ ಜೊತೆಲಿರೋ ಡ್ರೈವರ್ಗಳೇ. ಅದೊಂದೇ ಒಂದು ರೀಸನ್ನೇ. ನಿಮ್ಗೆ ಅಷ್ಟು ಮಾಡಬೇಕು ಅಂತಂದರೆ ಕ್ವಶ ಕ್ವಶನ್ ಆ್ಯಂಡ್ ಆನ್ಸರ್ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಅದರಲ್ಲಿ ತುಂಬ ಜನದ ಇದೇ ಬಂತು ಅಂದರೆ ನಾನು ಅವತ್ತು ಮಾಡೇ ಮಾಡ್ತೀನಿ ಖಂಡಿತ. ಬಟ್ ತುಂಬ ಫುಲ್ ಲೆಂತಿಯಾಗಿ ಮಾಡೋಕ್ಕೋಗಲ್ಲ, ಜಸ್ಟ್ ಒಂದು ನಾರ್ಮಲ್ ಕ್ಲಿಪ್ ಹಾಕ್ತೀನಿ ಅಷ್ಟೇ. ಸದ್ಯಕ್ಕೆ ಈ ವಿಚಾರ ಬಂತು ಅಂತಂದರೆ ಎಲ್ಲರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನಿಮ್ಗೆ ಯಾವ Duty Best ಅಂತ. Ola Uber ಕಂಪ್ನಿನಾ ಇಲ್ಲ ಟೂರಿಸ್ಟಾ, ಯಾವ Duty Best ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೋಡೋಣ ಯಾವುದಕ್ಕೆ ಹೈಯೆಸ್ಟ್ ಬರುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.